Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ಒಂದು ಚಿಕ್ಕವಾದ ವ್ಲಾಗ್ ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಇದು ತ್ರೀ ಡೇಸಿಂದ ಕಂಟಿನ್ಯೂ ಆಗಿ ಕಂಟಿನ್ಯೂ ಮೂರು ದಿವಸ ಬೆಳಗ್ಗೆಯಿಂದ ಬೆಳಿಗ್ಗೆ ಬೆಳಿಗ್ಗೆ ಮಾತ್ರ ವ್ಲಾಗ್ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ವೀಡಿಯೋಸ್ ಮಾಡಿದೆ ಬೆಳಿಗ್ಗೆ ಆದಮೇಲೆ ಬೆಳಿಗ್ಗೆ ಸ್ಟಾರ್ಟ್ ಮಾಡ್ತಾಯಿದ್ದೆ. ಆ್ಯಸ್ ಯೂಸ್ವಲ್ ಹೇಗೆ ವೀಡಿಯೋಸ್ ಮಾಡ್ತಾಯಿದ್ನಲ್ಲ ಅದೇ ಥರ ಸ್ಟಾರ್ಟ್ ಮಾಡಿದೆ. ಆಮೇಲೆ ಆಮೇಲೆ ಸ್ವಲ್ಪ ಕೆಲಸ ಜಾಸ್ತಿ ಆಗೋದ್ರಿಂದ ಎಂಡೇ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗ್ತಾ ಇದ್ದಕ್ಕಿಲ್ಲ, ಎಂಡ್ ಹಾಕ ಎಂಡ್ ಮಾಡೋಕ್ಕೂ ಆಗ್ತಾ ಇದ್ದಕ್ಕಿಲ್ಲ ಅಂಥೇಳಿ ವ್ಲಾಗ್ ಕಂಟಿನ್ಯೂನೇ ಮಾಡಿಲ್ಲ ಫ್ರೆಂಡ್ಸ್. ಇದು ನಾನು ಮಾಡ್ತಾ ಇರೋದು ಶುಕ್ರವಾರ, ಶನಿವಾರ, ಭಾನುವಾರ ಮತ್ತು ಮೂರು ದಿವಸನೂ ವ್ಲಾಗ್ ಒಂದೇ ಸಲ ಕಂಟಿನ್ಯೂ ಮಾಡಿ ಏನು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಒಂದು ಚಿಕ್ಕವಾದ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ಫಸ್ಟಿಗೆ ನಾನು ಶುಕ್ರವಾರ ಶುಕ್ರವಾರ ಬೆಳಿಗ್ಗೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇವತ್ತು ಚಿತ್ರಾನ್ನ ಮಾಡಿ ತುಂಬಾ ದಿನ ಆಗಿತ್ತು ಅಂಥೇಳಿ ಇವತ್ತು ಬೆಳ್ಳುಳ್ಳಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಇದು ಇವಾಗೆಲ್ಲ ಕಲಸಿಟ್ಕೋತಾ ಇದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ, ಬಿಸಿ ಇತ್ತಂಥೇಳಿ ಒಂದು ಚಿಕ್ಕವಾದ ರಂಗೋಲಿ ಬಿಡ್ಸ್ಕೊಂಬಂದೀನಿ. ಇವತ್ತಿನ ರಂಗೋಲಿ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ. ಇವಾಗ ತಿಂಡಿ ಎಲ್ಲ ರೆಡಿ. ಇವತ್ತು ಸ್ವಲ್ಪ ಸ್ವೀಟ್ ಕಾರ್ನ್, ಆಮೇಲೆ ಕಾಲಿಫ್ಲವರ್ ಫ್ರೈ, ಆಮೇಲೆ ಚಿತ್ರಾನ್ನ ಫ್ರೆಂಡ್ಸ್. ಇದು ನಾನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬೆಳಿಗ್ಗೆಯಿಂದ ಸ್ವಲ್ಪ ಕೆಲಸ ಮಾಡ್ತಾಯಿದ್ದೆ ಅಂಥೇಳಿ ತಿಂಡಿ ಆದಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡೋಕ್ಕೆ ಆಗಿಲ್ಲ. ಸರಿ ಅಂಥೇಳಿ ನೆಕ್ಸ್ಟ್ ಡೇ ಸ್ಯಾಟರ್ಡೇನಾದರೂ ವ್ಲಾಗ್ ಮಾಡೋಣ, ವ್ಲಾಗ್ ಕಂಟಿನ್ಯೂ ಮಾಡಿಬಿಟ್ಟು ಎಂಡ್ ಮಾಡೋಣ ಅಂದ್ಕೊಂಡೆ. ಸ್ಯಾಟರ್ಡೇನೂ ಸ್ವಲ್ಪ ಬ್ಯುಸಿ ಆಗಿದ್ದೆ, ಅದಕ್ಕೇ ಬೆಳಿಗ್ಗೆ ಅಷ್ಟೇ ಸ್ಟಾರ್ಟ್ ಮಾಡಿದೆ. ಅದ್ರ ಮುಂಚೆ ನನಗೆ ವ್ಲಾಗ್ ಕಂಟಿನ್ಯೂನೇ ಮಾಡೋಕ್ಕಾಗಿಲ್ಲ ಫ್ರೆಂಡ್ಸ್. ಆಮೇಲೆ ಸಂಡೇ ಸ್ವಲ್ಪ ತುಂಬಾ ಕೆಲಸ ಆಗಿದ್ದರಿಂದ ಅದು ಸಂಡೇನೂ ವ್ಲಾಗ್ ಕಂಟಿನ್ಯೂ ಮಾಡಿಲ್ಲ. ಸರಿ ಅಂಥೇಳಿ ಇಷ್ಟೇ ಒಂದು ತ್ರೀ ಡೇಸಿಂದ ವ್ಲಾಗ್ ಇಟ್ಕೊಂಡಿದ್ದೀನಿ ಅಂಥೇಳಿ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಇವತ್ತಿನ ಒಂದು ಚಿಕ್ಕವಾದ ಒಂದು ಏನು ರೆಸಿಪೀಸು ಏನು ಶೇರ್ ಮಾಡ್ತಾಯಿಲ್ಲ, ಹಂಗೇನೆ ಒಂದು ಚಿಕ್ಕವಾದ ವ್ಲಾಗ್ ಇವತ್ತಿಂದ ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಅಂಥೇಳಿ ಗೊತ್ತಿಲ್ಲ. ನನ್ನ ಹತ್ರ ಆಗಿದ್ದಷ್ಟು ನಿಮ್ಮ ಜೊತೆ ಟ್ರೈ ಮಾಡಿದ್ದೀನಿ. ಈ ಮಂತ್ ಆದಮೇಲೆ ನೆಕ್ಸ್ಟ್ ಮಂತಿಂದ ಫುಲ್ ಡೇ ಎವ್ರಿ ಡೇನು ನಾನು ವ್ಲಾಗ್ಸ್ ಮಾಡ್ತೀನಿ, ಎವ್ರಿ ಡೇನು ಎಡಿಟಿಂಗ್ ಮಾಡಿ ಎವ್ರಿ ಡೇನು ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ಇವಾಗ ಅಡ್ಜಸ್ಟ್ ಮಾಡ್ಕೋತೀರಾ ಅಂದ್ಕೊಂಡಿದ್ದೀನಿ. ಸರಿ ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಪಡ್ಡು ಮಾಡೋಣ ಅಂದ್ಕೊಂಡೆ. ಒಂದು ಟೂ ಡೇಸ್ ಬ್ಯಾಕಲ್ಲಿ ಒಂದು ದೋಸೆ ದೋಸೆ ಹಿಟ್ಟು ಮಾಡ್ಕೊಂಡಿದ್ದೆ ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೀನಿ ಆ ವ್ಲಾಗು. ಆವಾಗ ಅದಕ್ಕೇ ಅದೇ ಸ್ವಲ್ಪ ಹಿಟ್ಟಿತ್ತು. ನಾನು ಎರಡು ಸಲ ಆಗುವಷ್ಟು ಹಿಟ್ಟು ರುಬ್ಬಿಟ್ಕೋತೀನಿ ಫ್ರೆಂಡ್ಸ್. ಅದಕ್ಕೇ ಈ ಒಂದು ದಿವಸ ದೋಸೆ ಆದರೆ ಆಮೇಲೆ ಒಂದು ಎರಡು ದಿವಸ ಬಿಟ್ಬಿಟ್ಟು ಅದಕ್ಕೆ ಪಡ್ಡು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇಲ್ಲಾಂದರೆ ಈರುಳ್ಳಿ ಆಮೇಲೆ ಕ್ಯಾರೆಟ್ ಎಲ್ಲ ಹಾಕಿಬಿಟ್ಟು ಆನಿಯನ್ ದೋಸೆ ಏನಾದರೂ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತು ಪಡ್ಡು ಮಾಡೋಣ ಅಂದ್ಕೊಂಡು ಎಲ್ಲ ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ, ಆಮೇಲೆ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಎಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಹಸಿದು ಹಾಕೊಂಡ್ರೇ ಬೇರೆ ಥರ ಟೇಸ್ಟ್ ಇರುತ್ತೆ. ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಪಡ್ಡು ಹಾಕ್ಕೊಂಡ್ರೇ ಒಂಥರ ಟೇಸ್ಟ್ ಇರುತ್ತೆ. ನಾನಿವತ್ತು ಫ್ರೈ ಎಲ್ಲ ಮಾಡಿ ಆಮೇಲೆ ದೋಸೆದಲ್ಲಿ ಹಿಟ್ಟದಲ್ಲಿ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇವತ್ತಿನ ಮೂರು ದಿನದ ಬೆಳಿಗ್ಗೆಯ ಬ್ಲಾಗ್ಸ್ ಹೇಗಿತ್ತು ಅಂಥೇಳಿ ಖಂಡಿತಾಗ್ಲೂ ಟ್ರೈ ಮಾಡಿ ಕಮೆಂಟ್ ಮಾಡಿ ನನಗೆ ಹೇಳಿ ಫ್ರೆಂಡ್ಸ್. ಏನು ನಾನೇನು ಅಷ್ಟೊಂದೇನು ಕರೆಕ್ಟಾಗಿ ಮಾಡಿಲ್ಲ. ಕರೆಕ್ಟಾಗಿ ಮಾಡಿದರೆ ನನಗೆ ಇದೇ ತ್ರೀ ಡೇಸ್ ಕರೆಕ್ಟಾಗಿ ವ್ಲಾಗ್ಸ್ ಹಾಕೋದು, ಮಾಡೋಕ್ಕೆ ಟೈಮ್ ಇದ್ದಿಲ್ಲ ಅಂಥೇಳಿ ಮಾಡಲಿಲ್ಲ. ಸರಿ, ಇವಾಗ ಎಲ್ಲನೂ ಹಿಟ್ಟಲ್ಲಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೋತಾ ಇದ್ದೀನಿ. ಅರ್ಧ ಹಸಿದು ಹಾಕ್ಕೊಂಡಿದ್ದೀನಿ, ಅರ್ಧ ಅಂದರೆ ಎರಡು ಈರುಳ್ಳಿ ತೊಗೊಂಡ್ರೆ ಒಂದು ಈರುಳ್ಳಿ ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಈರುಳ್ಳಿ ಹಾಗೆ ಹಸಿದೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕ್ಯಾರೆಟು ಹಸಿದು ಹಾಕ್ಕೊಂಡಿದ್ದೀನಿ, ಅರ್ಧ ಹಾಗೆ ಹಾಕ್ಕೊಂಡಿದ್ದೀನಿ. ಸಬ್ಬಕ್ಕಿ ಸೊಪ್ಪು ಎಣ್ಣೆದಲ್ಲಿ ಫ್ರೈ ಮಾಡ್ಕೊಂಡಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ನಾನು ಎಣ್ಣೆದಲ್ಲಿ ಕಡಲೆಬೇಳೆ, ಈರುಳ್ಳಿ, ಆಮೇಲೆ ಕ್ಯಾರೆಟು ಅಷ್ಟೇ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಇದು ಸಖತ್ತಾಗಿತ್ತು, ಟ್ರೆಸ್ಮಿ ಚೆನ್ನಾಗಿತ್ತು. ನೀವು ಯಾರಾದರೂ ಟ್ರೈ ಮಾಡಿದ್ದೀರಾ ಅಂದರೆ ನನಗೂ ಕಮೆಂಟ್ ಮಾಡಿ, ಇಲ್ಲಾಂದರೂ ಖಂಡಿತಾಗ್ಲೂ ಈ ಥರ ಮಾಡಿ ನೋಡಿ. ಯಾರೇ ಪಡ್ಡು ಇಷ್ಟಪಡೋದಿಲ್ವೋ ಅವರು ಖಂಡಿತಾಗ್ಲೂ ಇಷ್ಟಪಡ್ತಾರೆ. ನಾನು ಇದಕ್ಕೆ ಕಡಲೆಕಾಳು ಸಾರಿ ಹುರ್ಗಡ್ಲೆ ಚಟ್ನಿ ಮಾಡ್ಕೊಂಡಿದ್ದೀನಿ. ಹುರ್ಗಡ್ಲೆ ಚಟ್ನಿ ತುಂಬ ದಿನ ಆಗೋಯ್ತು ಅಂಥೇಳಿ ಹುರ್ಗಡ್ಲೆ ಸ್ವಲ್ಪ, ಆಮೇಲೆ ಮಾಮೂಲಿ ಕಾಯಿ ತುರಿ, ಹುಣಸೆಹಣ್ಣು ಎಲ್ಲ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡಿದ್ದೆ. ಇದು ಇವಾಗ ಹಿಟ್ಟೆಲ್ಲ ಚೆನ್ನಾಗಿ ಕಲಸಿಟ್ಬಿಡೋಣ. ಇದು ಒಂದು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ಟೆ ಫೈವ್ ಟು ಟೆನ್ ಮಿನಿಟ್ಸು ಸ್ವಲ್ಪ ಎತ್ತಿಟ್ಬಿಟ್ರೆ, ಸ್ವಲ್ಪ ರೆಸ್ಟಿಗಿಟ್ಟರೆ ಆಮೇಲೆ ಅದು ಸ್ವಲ್ಪ ಎಲ್ಲ ಕಡೆಯೂ ಮಿಕ್ಸ್ ಆಗುತ್ತಲ್ವ, ಆಮೇಲೆ ಸರಿ ಹೋಗುತ್ತೆ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಹಿಟ್ಟು ರುಬ್ಬಿ ಇಟ್ಟಿದ್ಮೇಲೆ ಉಪ್ಪು ಹಾಕ್ಕೊಳ್ಳೋದಿಲ್ಲ, ಅಂದ್ರೆ ಸ್ವಲ್ಪ ಹುಳಿ ಇವಾಗ ಬೇಸಿಗೆಗಾಲ ಸ್ಟಾರ್ಟ್ ಆಗಿದ್ರಿಂದ ತುಂಬ ಹುಳಿ ಆಗುತ್ತಲ್ವ, ಅದಕ್ಕೇ ಹುಳಿ ಹಾಕಿ ಉಪ್ಪು ಹಾಕ್ಬಿಟ್ಟಿಡಲ್ಲ. ನನಗೆ ಯಾವಾಗ ನಾನು ಯೂಸ್ ಮಾಡ್ಕೋತೀನೋ ಆವಾಗಲೇ ಉಪ್ಪು ಹಾಕ್ಕೋತೀನಿ. ಅಂದರೆ ಉಪ್ಪಿನ ಬಾಕ್ಸ್ ಇದೆ ಅಲ್ವಾ, ಅದು ವಾಶ್ ಮಾಡಬೇಕು ಅಂಥೇಳಿ ಎಷ್ಟಿತ್ತು ಉಪ್ಪು ಅಷ್ಟು ತೆಗೆದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಅಂದರೆ ಎರಡು ಚಟ್ನಿಗೂ ಇದಕ್ಕೂ ಸಾಕ್ತಿತ್ತು, ಸಾಕಾಗಿ ಸಾಕ್ತದೆ ಅಂತೇಳಿ ಸ್ವಲ್ಪನೇ ಇತ್ತು ಅಂತ ಅಷ್ಟು ಖಾಲಿ ಮಾಡ್ಕೊಳ್ಳೋಣ, ಕೆಳಗಡೆ ಇದ್ದಿದ್ದರಿಂದ ಬರ್ತಾ ಇದಕ್ಕಿಲ್ಲ ಅಂತೇಳಿ ಇವಾಗ ಅದಕ್ಕೆ ಆ ಥರ ತೆಗೆದೆ. ತೆಗೆದ್ಬಿಟ್ಟು ಆಮೇಲೆ ಇವಾಗ ಅದು ವಾಶ್ ಮಾಡಿ ಸ್ವಲ್ಪ ಒರೆಸ್ಬಿಟ್ಟು ಆಮೇಲೆ ತುಂಬಿಡೋಣ ಅಂದ್ಕೊಂಡು ಇದ್ದೀನಿ.
ಫ್ರೆಂಡ್ಸ್ ನೋಡಿ, ಹಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಚೆನ್ನಾಗಾಗಿತ್ತು, ಸಖತ್ತಾಗಿತ್ತು ಫ್ರೆಂಡ್ಸ್ ದೋಸೆ ಪಡ್ಡು ಮಾತ್ರ. ಇದಕ್ಕೆ ನೀವು ದೋಸೆನೂ ನಿಮ್ಮ ಮನೇಲಿ ಇಷ್ಟ ಇಲ್ಲ ಅಂದರೆ ದೋಸೆನೂ ಇದೇ ಥರ ಮಾಡಿಕೊಂಡು ಮಾಡ್ಕೊಳ್ಳಿ, ಈರುಳ್ಳಿ ದೋಸೆ ಆಗುತ್ತೆ. ನಾನಿವಾಗ ದೋಸೆಗೆಲ್ಲ ಇಟ್ಬಿಟ್ಟು ಆಮೇಲೆ ಇವಾಗ ಚಟ್ನಿಗೆ ಒಗ್ಗರಣೆ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮಾಮೂಲಿ ಚಟ್ನಿ ಹಾಗೆ ಸಿಂಪಲ್ಲಾಗಿ ಮಾಡಿದರೆ ಜಸ್ಟು ಪಡ್ಡು ಮತ್ತು ಚಟ್ನಿ ಅಲ್ವಾ, ಅಷ್ಟೊಂದು ಟೇಸ್ಟ್ ಆಗೋದಿಲ್ಲ ಅಂಥೇಳಿ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂಥೇಳಿ ಚೆನ್ನಾಗಿ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ. ಎಣ್ಣೆಗೆ ಹಸಿಮೆಣ್ಸಿನ ಒಣ ಮೆಣಸಿನ್ಕಾಯಿ ಸಾರಿ ಒಣ ಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ನಾನು ಸ ಜಾಸ್ತಿ ಒಗ್ಗರಣೆ ಒಗ್ಗರಣೆ ಹಾಕ್ಕೊಂಡ್ಮೇಲೆ ಆಫ್ ಮಾಡಿ ಆಮೇಲೆ ಸ್ವಲ್ಪ ತಣ್ಣಗಾದಮೇಲೆ ಚಟ್ನಿಗೆ ಮಿಕ್ಸ್ ಮಾಡ್ಕೋತೀನಿ. ಫ್ರೆಂಡ್ಸ್, ನಾನಿದು ಸಂಡೇನೂ ವ್ಲಾಗ್ ಮಾಡಿದ್ದೀನಿ. ಸಂಡೇ ಮಾರ್ನಿಂಗು, ಇದು ಸ್ಯಾಟರ್ಡೆ ಸಂಡೇ ಮಾರ್ನಿಂಗು ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸು ಶೇರ್ ಮಾಡ್ಕೊಂಡಿದ್ದೀನಿ. ಇದು ತ್ರೀ ಡೇಸು ಕಂಟಿನ್ಯೂ ವ್ಲಾಗ್ ಆಗಿದೆ. ಫ್ರೆಂಡ್ಸ್, ನಾನಿವಾಗ ಚಟ್ನಿ ಮಾಡ್ಕೋತಾ ಇದ್ದೀನಿ. ಚಟ್ನಿಗೆ ಮಾಮೂಲಿ ಕಾಯಿ ತುರಿ, ಸ್ವಲ್ಪ ಕಡಲೆ ಹಾಕ್ಕೊಂಡಿದ್ದೀನಿ, ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಆಮೇಲೆ ಒಂದು ನಾಲ್ಕೆಲ್ಲು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಆಮೇಲೆ ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಂಡಿದ್ದೀನಿ. ನಾನು ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಅದು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಎಣ್ಣೆದಲ್ಲಿ ಫ್ರೈ ಮಾಡಿಕೊಂಡು ಆಮೇಲೆ ಹಾಕ್ಕೊಂಡಿದ್ದೀನಿ. ಹಂಗೆ ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂಥೇಳಿ ಆ ಥರ ಫ್ರೈ ಮಾಡಿಕೊಂಡು, ಆಮೇಲೆ ಖಾರನೂ ಸ್ವಲ್ಪ ಕಡಿಮೆ ಆಗುತ್ತೆ. ನೀವು ಟ್ರೈ ಮಾಡಿ ನೋಡಿ. ಎಣ್ಣೆದಲ್ಲಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಸಾರಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿವಾಗ ಪಡ್ಡು ಮಾಡ್ಕೊತಾ ಇದ್ದೀನಿ. ಪಡ್ಡು ಸ್ವಲ್ಪ ಹಂಚೆಲ್ಲ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಆಮೇಲೆ ನಾನು ಹಿಟ್ಟೆಲ್ಲ ಇರ್ತದಲ್ವ, ಅದು ಮಾಮೂಲಿ ಎಲ್ಲರೂ ಪಡ್ಡು ಮಾಡ್ಕೋತಾರಲ್ಲ ಅದೇ ಥರ ಮಾಡ್ಕೋತಾ ಇದ್ದೀನಿ. ಆದರೆ ಏನು ಮಾಡಬೇಕು ಗೊತ್ತಾ, ಸ್ವಲ್ಪ ಮುಚ್ಚಿಟ್ಟಿದ ಮೇಲೆ ಒಂದು ಸ್ವಲ್ಪ ಹಿಟ್ಟಿರುತ್ತಲ್ವ ಹಂಗೇನೆ ತಿರ್ಸ್ಬಿಡ್ಬೇಕು. ಆವಾಗ ಏನಾಗುತ್ತೆ, ರೌಂಡ್ ಶೇಪಲ್ಲಿ ಬರುತ್ತೆ ಫ್ರೆಂಡ್ಸ್. ಆ ಥರ ಮಾಡಿ ನೋಡಿ. ಸ್ವಲ್ಪ ಬೆಂದಿರ್ತದೆ, ನೀವು ಮುಚ್ಚಿಟ್ಟಿದ್ದಕ್ಕೆ ಬೆಂದಿರ್ತದೆ. ಒಂದು ಸ್ವಲ್ಪ ಮೇಲೆ ಹಿಟ್ಟಿರುತ್ತಲ್ವ, ಸ್ಪೂನ್ ಹಾಕ್ಬಿಟ್ಟು ಎರಡು ಸಲ ಚೆನ್ನಾಗಿ ಬೇಯಿಸಿ ಆವಾಗ ರೌಂಡ್ ಶೇಪಲ್ಲಿ ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ.
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಪಡ್ಡು ರೆಡಿ. ಇಷ್ಟೊಂದು ಪಡ್ಡು ಮಾಡಿಟ್ಕೊಂಡಿದ್ದೆ. ಆಮೇಲೆ ನಾನು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಮರ್ತೋದೆ. ಇವಾಗ ಪಡ್ಡುನದು ಹಿಂಗೆ ಬೇಯಿಸೋಕ್ಕಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾನಿದು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಡೇ ಸಂಡೇ, ಇದು ಸಂಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಎಗ್ ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡು ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಅಂದರೆ ನಾನು ಆಲ್ಮೋಸ್ಟು ವೆಜಿಟೇಬಲ್ಸ್ ಹಾಕ್ಕೊಂಡಿದ್ದೀನಿ. ನಾನು ಹಾಕಿರುವಂತಹ ವೆಜಿಟೇಬಲ್ಸ್ ಕ್ಯಾರೆಟ್, ಬೀನ್ಸ್, ಆಮೇಲೆ ಸ್ವಲ್ಪ ಬಟಾಣಿ ಕಾಳು, ಆಮೇಲೆ ಒಂದೇ ಒಂದು ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಇದಕ್ಕೆ ಯಾವುದು ಔಟ್ಸೈಡ್ ಸಾಸ್ಗಳು ಯೂಸ್ ಮಾಡ್ಕೊಳ್ಳದೆ ಎಗ್ ಫ್ರೈಡ್ ರೈಸ್ ಮಾಡ್ಕೊಂಡಿದ್ದೀನಿ. ಯಾವುದು ಸಾಸ್ ಹಾಕ್ಕೋತಾ ಇಲ್ಲ, ಜಸ್ಟ್ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಆಮೇಲೆ ನನಗೆ ಸ್ವಲ್ಪ ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೆ. ಗ್ರೀನ್ ಚಿಲ್ಲಿ ಬೇಡ ಅಂದರೆ ನೀವು, ನಾನು ಒಂದೇ ಒಂದು ಗ್ರೀನ್ ಚಿಲ್ಲಿ ಹಾಕ್ಕೊಂಡಿದ್ದೆ. ಅದು ಬೇಡ ಅಂದರೆ ನೀವು ಪೆಪ್ಪರು ಹಾಕ್ಕೋಬೋದು. ನಾನು ಪೆಪ್ಪರು ಹಾಕ್ಕೊಂಡಿದ್ದೆ. ಪೆ ಪೆಪ್ಪರ್ ಸ್ವಲ್ಪ ಪುಡಿ ಮಾಡಿಬಿಟ್ಟು ಮೆಣಸಿನ ಪುಡಿನೂ ಹಾಕ್ಕೋಬೋದು. ಅದು ಸ್ವಲ್ಪ ಫ್ರೈ ಆಗಲಿ ಅಂಥೇಳಿ ನಾನಿವಾಗ ಫ್ರೂಟ್ಸ್ ಜ್ಯೂಸ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಫ್ರೂಟ್ ಜ್ಯೂಸ್ಗೆ ಎಲ್ಲ ಹಣ್ಣು ಕಲ್ ಹಣ್ಣು ಎಲ್ಲ ಕಟ್ ಮಾಡಿ ಜಾರಿಗೆ ಹಾಕ್ಕೋತಾ ಇದ್ದೀನಿ. ಇದು ಕರ್ಬೂಜ ಹಣ್ಣು ಕರ್ಬೂಜ ಹಣ್ಣು ಇವತ್ತು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಣ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಲಿ, ಅಲ್ಲಿ ಫ್ರೈ ಆಗ್ತಾಯಿತ್ತು. ಆವಾಗಲೇ ಈ ಕಡೆ ಜ್ಯೂಸ್ಗೆ ರೆಡಿ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಒಂದು ಸಿಂಪಲಾಗಿತ್ತು. ಇವತ್ತಿಂದು ಮೂರು ದಿನದ ವ್ಲಾಗ್ ಹೇಗಿತ್ತು ಅಂಥೇಳಿ ನೀವೇ ಕಮೆಂಟ್ ಮಾಡಿ ಹೇಳಿ. ಇದು ಜ್ಯೂಸ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೋತೀನಿ ಫ್ರೆಂಡ್ಸ್. ಜ್ಯೂಸ್ ಎಲ್ಲ ಮಾಡಿದೆ. ಜ್ಯೂಸ್ ಎಲ್ಲ ಮಾಡೋ ಅಷ್ಟೊತ್ತಿಗೆ ಈ ಕಡೆ ರೈಸು ರೆಡಿ ಆಯಿತು. ರೈಸು ಎಲ್ಲ ಆಯಿತು. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಎಗ್ಗು ಫ್ರೈಡ್ ರೈಸ್ ರೆಡಿ. ನೀವು ಖಂಡಿತಾಗ್ಲೂ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಒಂದು ಸ್ವಲ್ಪ ಲಾಸ್ಟ್ ವ್ಲಾಗಲ್ಲಿ ಈ ಥರ ಹಾಟ್ ಕಾಫಿ ಯಾವ ಥರ ಮಾಡೋದು ಅಂತೇಳಿ ನಿಮ್ಮ ಜೊತೆನೂ ಶೇರ್ ಮಾಡಿದ್ದೆ. ಅದು ನೋಡಿಲ್ಲ ಅಂದರೆ ಹೋಗಿ ಖಂಡಿತಾಗ್ಲೂ ನೋಡಿ. ಅದೇ ಥರ ಕಾಫಿ ಹಸ್ಬೆಂಡ್ಗೆ ಮಾಡಿಕೊಟ್ಟಿದ್ದೆ, ಚೆನ್ನಾಗಾಗಿತ್ತು. ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದು ನನ್ನ ಬ್ರೇಕ್ಫಾಸ್ಟ್. ಇವತ್ತು ನಾನು ರಾಗಿ ಮಾಲ್ಟ್, ಸ್ವಲ್ಪ ಸೌತೆಕಾಯಿ, ಸ್ವಲ್ಪ ಕ್ಯಾರೆಟು ಮತ್ತು ಸ್ವಲ್ಪ ದ್ರಾಕ್ಷಿ ತೊಗೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye, good night.